ಕಣೋ ಪ್ರಾಣ ಕೊಡೋಕೆ ಇವೆಲ್ಲ ಎಲ್ಲ ನಾಡು ನುಡಿಗೆ.
ಎಷ್ಟಲ್ಲ ಇವು?
ಅಣ್ಣ ಈಗ ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲ ನಾಲ್ಕಲ್ಲ. ಎಷ್ಟು ಮಾರಿದ್ರಿ?
2.30ಕ್ಕೆ ಮಾರಿದೀವಿ ಅಣ್ಣ.
2.30ಕ್ಕೆ. ಯಜಮಾನ್ರೆ, ಈಗ ನಿಮ್ಗೆ ಈಗ ನೀವು ಸಣ್ಣದ್ರಿಂದ ದನ ಸಾಕಿರ್ತೀರಿ, ಈಗ ಇವಕ್ಕೆ 2.30 ಕೊಟ್ಟು ತಗೋತಾ ಇದೀರಲ್ವಾ? ಈಗ ನೀವು ಸಣ್ಣದ್ರಿದ್ದಾಗ ಎಷ್ಟು ದನ ತಗೋತಿದ್ರಿ ಇವಾಗ?
ನಾವು 6 ಲಕ್ಷ ಗಂಟಲು ದನ ತಗೋತೀವಿ. ಇವು ಮನೆಗೆ ಕೆಲ್ಸಕ್ಕೆ ಅಂತ ತಗೊಂಡಿವಿ. ಈಗ ನಾವು
ಅಂದ್ರೆ ನಿಮ್ ಕಾಲದಲ್ಲಿ
ನಮ್ ಕಾಲದಲ್ಲಿ ಇವು 500-500 ಸಾವಿರ ಜೊತೆ ಹಾಕುವ. ಆಗ
ಅದು ಈಗಲೂ ಏನ್ ಡಿಫ್ರೆನ್ಸ್ ಅನಿಸ್ತದೆ ನಿಮ್ಗೆ?
ಈಗ ಅಂತಂದ್ರೆ ಈಗ ದನ ಸಾಕೋರು ಕಮ್ಮಿ ಆದ್ರು ಈ ಸೋಕಿಯರು ತಗೋತಾರೆ, ಬಾಕಿಯವರು ದನ ಸಾಕ್ತಾ ಇಲ್ಲ. ಇಲ್ಲ ತೀರ್ಸ ಬರ್ಲಾಗೆ ದನ ಸಾಕೋದ್ ಕಮ್ಮಿ ಆಯ್ತು. ಟ್ರ್ಯಾಕ್ಟರ್ ಆರಂಭ ಮಾಡ್ಕೊಳ್ಳೋದು, ದನಿನ ಸೋಕಿರೋರು ಮಾತ್ರ ದನ ಸಾಕೋದು ಅಷ್ಟೇ.
ಅಂದ್ರೆ ಈಗ ಈ ಜಾತ್ರೆಗೆ ನೀವು ಇದೇ ಫಸ್ಟ್ ವರ್ಷ ಎಲ್ಲ ಮುಂಚಿಂದನೂ ಬರ್ತಿದ್ರ?
ನಾವು ಹೊಸ ವರ್ಷ ಬರ್ತೀವಿ ತಕಲಿಕ್ಕೆ, ಬೇಕಾದಾಗ ನಮ್ಗೆ ಮನೆ ಬೇಕಾದಾಗ ಬಂದ್ ತಗೋತೀವಿ.
ಈಗ ಇದೊಂದೇ ಜೊತೆ ಇನ್ನು ಬೇರೆ ಜೊತೆ
ಇನ್ನು ಇಲ್ಲ, ಮನೇಲಿ ಒಂದ್ ಜೊತೆ ಇರ್ತವೆ, ಇನ್ನೊಂದ್ ಜೊತೆ ಕರ ತಗೋಬೇಕು ಎರಡಲ್ಲಿ ನಾವು.
ಅಂದ್ರೆ ಈಗ
ಇಲ್ಲೇ ಬೇರೆ ನಮಸ್ಕಾರ.
ಓ ಬರೋಣ.
ಯಾವ ಊರು ನಿಮ್ದು?
ಕಗ್ಗೆರೆ.
ಕಗ್ಗೆರೆ. ಯಾವ ಕಗ್ಗೆರೆ? ನುಗ್ಗಿಳಿತ?
ನುಗ್ಗೇಳಿ ಕಗ್ಗೆರೆ.
ನುಗ್ಗಿಳಿ ಕಗ್ಗೆರೆ. ನೀವು ಎಷ್ಟು ವರ್ಷದಿಂದ ಎತ್ಕೊಡ್ತಾ ಇದ್ದೀರಿ?
ಆಲೆ 25 ವರ್ಷ ಮೇಲಾಯ್ತು.
25 ವರ್ಷದಿಂದ ಮೇಲೆ ಆಯ್ತು. ಏನ್ ತಂದು ಮಾರೋದಾ ಇಲ್ಲ ನಿಮ್ಮ ಸಾಕ್ಬಿಟ್ಟು ಮಾರೋದೆ?
ಮನೆ ಸಾಕಿ ಮಾರೋದು ನಾವು. ವರ್ಷ ವರ್ಷ.
ವರ್ಷ ವರ್ಷ. ಇದೇ ಜೀವಿ ಫಿಕ್ಸ್ Bookanabetta ಜಾತ್ರೆ. ಬೇರೆ ಜಾತ್ರೆಗಳಿಗೆ ಹೋಯ್ತೀರಾ? Bookanabetta ಜಾತ್ರೆ ಒಂದೇ?
ಇಲ್ಲ, ಎಲ್ಲೂ ಹೋಗಲ್ಲ ನಾವು.
Bookanabetta ಜಾತ್ರೆ
ಇದೊಂದ್ ಜಾತ್ರೆ ಮಾತ್ರ.
ವ್ಯವಸಾಯ ಮಾಡೋದು.
ವರ್ಷ ಎಲ್ಲ ವ್ಯವಸಾಯ ಮಾಡೋದು, ಜಾತ್ರೆ ತಂದು ಮಾರೋದು, ತಗೊಂಡು ಹೋಗೋದು ಅಷ್ಟೇ.
ಏನ್ ಲಾಭ ಅಂದ್ರೆ ಎಷ್ಟು ವರ್ಷ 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 ಜಾತ್ರೆ ಮಾರಿ ಎಷ್ಟು ಲಾಭ ಮಾಡಿದ್ರಿ ಇಲ್ಲಿ?
ಲಾಭ ಅದೇ ಕಂಡು ಲೆಕ್ಕ ಹಾಕೋದು ಜಾಸ್ತಿ ಹೋಗುತ್ತೆ.
10,000 ಹೋಗ್ಬೋದು, 10,000 ಬರ್ಬೋದು.
ಬರ್ಬೋದು.
ವರ್ಷ ಒಂದಪ್ಪ.
ವರ್ಷ
ಖರ್ಚು ಜಾಸ್ತಿ ಬರ್ತದೆ. 50,000 ರೂಪಾಯಿ ಖರ್ಚು ಬರ್ತದೆ ಒಂದ್ ಜೊತೆ ಎತ್ತಿಗೆ.
ವರ್ಷಕ್ಕೆ.
ಒಂದ್ ವರ್ಷಕ್ಕೆ.
ಈ ಜಾತ್ರೆ ಬರ್ತಿರವಾ, ಈ ಜಾತ್ರೆಲ್ಲೇ ಜಾಸ್ತಿ ಖರ್ಚಾಗೋಯ್ತದೆ ನಿಮ್ಗೆ.
ಜಾತ್ರೆ ಖರ್ಚು, ಮನೆ ಊಟ ಬರ್ತದೆ, ಅಡಿಗೆ ಮಾಡ್ಕೊತೀವಿ.
ಅಡಿಗೆ ಹುಡುಗಿ ಮಾಡ್ಕೊಂಡು.
ಹತ್ತಿರದೂರವ್ರು.
ಈಗ ಎಷ್ಟು ಜೊತೆ ಕಟ್ಟಿದ್ರಿ ಇಲ್ಲಿ ನೀವು ಮಾರಾಟಕ್ಕೆ?
ನಮ್ಮ ಮೂರ್ ಜೊತೆ ಇದ್ದಾವ.
ನಿಮ್ಮ ಮೂರ್ ಜೊತೆ. ಈಗ ಎಷ್ಟೆಷ್ಟು ಅಲ್ಲ ಇವು ಎಲ್ಲ?
ಇವು ಎರಡಲ್ಲ ಎರಡಲ್ಲು.
ಎರಡಲ್ಲ ಎರಡಲ್ಲು. ಏನ್ ದುಡ್ಡು ಹೇಳ್ತಾ ಇದ್ರಿ ಇವಕ್ಕೆ?
1.80.
1.80. ಬಂದು ಕೂತ್ಕೊಂಡು ವ್ಯವಹಾರ ಮಾತಾಡಿ 1.5 ಕೊಡ್ತೀರಿ.
1.5 ಕೊಡ್ತೀವಿ. ಹೌದು.
1.80 ಹೇಳ್ತಾ ಇದ್ದೀರಿ. ಅಂದ್ರೆ ಈಗ ನಿಮ್ಮ ಮಕ್ಳುಗಳು ಮುಂದುವರ್ಸ್ಕೊಂಡಿದ್ರ ನಿಮ್ ತರ ಇಲ್ಲಿ ಎಂಡಾಗೋಯ್ತದ?
ಮುಂದೆ ಮುಂದುವರ್ಸೋದು.
ಮುಂದುವರ್ಸ್ಕೊತಾರೆ, ಹರ್ಸ್ಕೊತಾರೆ. ಮಗ ಎಲ್ಲಿ ಅವನು?
ಅವರು
ನಾವು ಮುಂದುವರ್ಸೋದೆ, ಹಿಂದಕ್ಕೆ ಬರಲ್ಲ.
ಹಿಂದಕ್ಕೆ ಬರಲ್ಲ.
ಮುಂದಕ್ಕೆ ಹೋಗಲ್ಲ.
ಹಾ.
ಜಾತ್ರೆ ಇದೊಂದ್ ಜಾತ್ರೆ ಮಾತ್ರ.
25
ಬೇರೆ ಜಾತ್ರೆ.
ಬೇರೆ ಕಡೆಗೆ ಹೋಗಲ್ಲ.
ಬೇರೆ ಕಡೆಗೆ ಹೋಗಲ್ಲ.
25 ವರ್ಷದಿಂದ 25,000 ರೂಪಾಯಿ ತಿಂದು ಈಗ 1.5 ಲಕ್ಷಕ್ಕೆ ಬಂದಿದ್ದೀವಿ.
1.5 ಲಕ್ಷ.
ಹಂಗೆ ಹಂಗೆ.
ಹಂಗೆ.
ಹಂಗೆ ಈಗ ಮುಂದೆ ಮುಂದೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೇಕು.
ಹೋಗ್ಬೇಕು.
ಖರ್ಚು ಜಾಸ್ತಿ ಬರ್ತಾವ ಕಣಪ್ಪ ದನಿಗೂ ಈಗ.
ಹಾ,
ಒಬ್ಬ ಮನುಷ್ಯನ್ಗೆ ಏನ್ ಖರ್ಚು ಬರ್ತದೆ ಡಬಲ್ ಬರ್ತದೆ. ತಿಂಡಿ ಮೂಟೆ 1,500 ರೂಪಾಯಿ ಒಂದು
ತಿಂಡಿ
ಭೂಷ ಅವರೆಲ್ಲ
ಮೂಟೆ ಹಿಂಡಿ, ತಿಂಗಳಿಗೆ 2 ಮೂಟೆ, 12 24 ಮೂಟೆ, 1300 ರೂಪಾಯಿ ಒಂದು ಮೂಟೆ ಲೆಕ್ಕ ಹಾಕಪ್ಪ ಎಷ್ಟಾಯ್ತು.
ಹಾ, ಅಲ್ಲಿಗೆ ಆಗೋಯ್ತು ದುಡ್ಡು.
ಹಂಗೆ ದುಡ್ಡು ಲೆಕ್ಕ ಹಾಕಂಗಿಲ್ಲ, ದನ ಚೆನ್ನಾಗಿರ್ಬೇಕು.
ಹಾ, ಈಗ ಈಗ ಇಲ್ಲಿ ದನ ಮಾರಿದ್ರಿ, ಮತ್ತೆ ಇದೇ ಇದೇ ಜಾತ್ರೆ ಇನ್ನೊಂದ್ ಜೊತೆ ಇಟ್ಕೊಂಡು ಹೋಯ್ತಾ
ಹಾ
ತಕತ್ತು
ಇರ್ತೀರಿ,
ಹ್ಞೂ, ತಗೊಂಡೋಗ್ತೀವಿ ತಗೊಂಡೋಗ್ತೀವಿ, ದನ ಇಲ್ದೇ ಇರಲ್ಲ,
ಮನೆಗೆ, ಇಲ್ಲ ಹೇಮಗಿರಿಗೆ ಹೋಗ್ಬೋದು, ಇಲ್ಲ ಹಳ್ಳಿ ಮೇಲೆ ಹುಡುಕ್ ತಗೋಬೋದು.
ಎಲ್ಲಾರಲ್ಲಿ ತಗೊಂಡೋಗ್ತೀವಿ ಒಟ್ಟಿನಲ್ಲಿ,
ಎಲ್ಲ ರೋಡ್ ತಗೊಂಡೋಗ್ತೀರಿ.
ದನ ಬೇಕೇ ಬೇಕು.
ದನ ಇಲ್ದೆ ಹೋಗಲ್ಲ,
ನಾನು ಇಲ್ದಲೆ ಹೋಗಲ್ಲ.
ಹೌದು.
ಆಗಲ್ಲ. ಆದಾಯ ಬಿಡೋದು ಬೇರೆ ವಿಚಾರ, ಎತ್ತಿಲ್ದೆ ಇರಲ್ಲ, ಇರಲ್ಲ.
ಹಾ, ಎತ್ತಿಲ್ದಲೆ ಇರಲ್ಲ. ಈಗ ಯುವ ಪೀಳಿಗೆ ಈಗೆಲ್ಲ ದನ ಕಟ್ಬೇಕು ಈ ಸ್ವಲ್ಪ ಅಂತೆಲ್ಲ ಓಡಾಡ್ತಾವ್ರೆ, ಅವ್ರಿಗೆಲ್ಲ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹಾ,
ಈಗ ನಮ್ಮಂಗ ಕೈ ಸಾಕಿ ಅಂತ ಹೇಳ್ತೀವಿ, ಅವರು ನಮ್ಮಂಗಯ್ಯ,
ಕಾಡ್ಸಿ ಸಾಕಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ,
ಕ್ಯಾಮ್ರಾ ಇದ್ದಾರೆ, ಇವರು ಇರ್ತಾರೆ, ದೇರ್ನಾಳ್
ನೀವು ನಮ್ಮಂಗಯ್ಯ, ಎಲ್ಲ ಒಂದೇ, ಎಲ್ಲ
ಎಲ್ಲ ಒಂದೇ.
ತಾಲೂಕು
ಚೆನ್ನಾಗಿರ್ಬೇಕು.
ಹಾ,
ರೈತರು ಅಂದ್ಮೇಲೆ ಎಲ್ಲ ಹಂಗೆ ಇರ್ಬೇಕು.
ಎಲ್ಲ ಹಂಗೆ ಇರ್ಬೇಕು.
ಹೌದು.
ಈಗ ಅಲ್ಲ ಅವ್ರಿಗೇನೋ ಒಂದು ಉಪದೇಶ ಕೊಡೋದಾದ್ರೆ ಯಾವ ರೀತಿ
ಉಪದೇಶ ಕೂಡ ಅಂದ್ರೆ ಒಳಗ ಹೋಗಿಂತ ರೂಟ್ ಹೇಳ್ಕೊಡ್ಬೋದು.
ರೂಟೆ
ಒಳ್ಳೆ
ಕೇಳಿದ್ರೆ ಕೇಳ್ದೆ ಹೋದವ್ರಿಗೆ ಏನ್ ಹೇಳೋದು?
ಮಾಡ್ದ ಇದೆ ಅಂತ ಮನ್ಸಿದ್ರೆ ತಗೊಳಪ್ಪ
ಕೇಳದೆ ಹೋದ್ರಿಗೂ ಏನಾದ್ರು ಹೇಳ್ಬೇಕು.
ಅಲ್ಲ, ಅಂತವ್ರು ಅವ್ರಲ್ವಾ?
ಅವ್ರೆ.
ಇರ್ತಾರೆ ಎಲ್ಲ, ನೈಟ್ ಬಿಟ್ಟು ಸಮಯ ಇರ್ತಾವ, ಆ ತರದವ್ರು ಇರ್ತಾರೆ.
ಅಲ್ವಾ? ಹಂಗೆ. ಹೌದು.
ಅದೇ ರೀ, ಹೆಂಗಾರೆ ಯಜಮಾನ್ರೆ ಬರ್ತೀವಿ ಮತ್ತೆ ನಾವು ಏಳ್ನಳ್ಳಿಯರೇ,
ಆಯ್ತು ಆಯ್ತು. ಯಾ ಕಡೆ
ನಮ್ದು ಸರ್.
ಏಳ್ನಳ್ಳಿನೇ ನಮ್ದುವೆ.
ಈ ಹಳ್ಳಿ
ಹ್ಞೂ.
ಬರ್ತಾ ಇವತ್ತು ಆಗ್ಬೋದಾ ನಿಮ್ಗೆ? ಮನ್ಸು ಒಪ್ಪಿಗೆ ಆಯ್ತಾ?
ತಗೊಬರು ಒಪ್ಪಿಗೆ ಆಗಿರೋದಕ್ಕೆ ತಗೊಂಡ್ರು.
ಮತ್ತೆ ಇನ್ನೇನ ಹೇಳಕ್ ಇಷ್ಟಪಡ್ತೀರಾ ಮುಂದಿನ ಪೀಳಿಗೆಗೆ?
ಮುಂದೆ ಪೀಳಿಗೆಗೆ ಮನೆಯಲ್ಲಿ ಕರ ಸಾಕ್ತಾವೆ, ಹಸಗಳವೆ, ನಾಡಹಸ ಎರಡು, ಅವು ಕರ ಹಾಕ್ತಾವ, ಸಾಕಂದೆ ನಾವು ಬೆಳೆಸ್ಕೊತೀವಿ.
ಬೆಳೆಸ್ಕೊತೀರಿ.
ಹಾ
ಅಂದ್ರೆ ಈಗ ನಮ್ಮಂತ ಯುವ ರೈತರು ಬರ್ತಾವ್ರೆ, ದನ ಕಟ್ತೀವಿ ಅದು ಇದು ಅಂತ ಎಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ?
ಹಾ ಏನು ಇಲ್ಲ, ಬಂದೆ ಅವ್ರಿಗೆ ಸೋತವ್ರಿಗೆ ಕೇಳ್ದವ್ರಿಗೆ ಹೇಳ್ತೀವಿ, ಹಿಂಗೆ ಹಿಂಗೆ ಸಾಕ್ಬೇಕು, ಹಿಂಗೆ ಇದು ಮಾಡ್ರಿ ಅಂತ ನಾವು ಹೇಳ್ತೀವಿ. ನಾವು ಬೇಬಿ ಬೆಟ್ಟದಲ್ಲಿ 5 ಗ್ರಾಮ್ ಚಿನ್ನ ಮಾಡ್ತಾರೆ, ಅವಕ್ಕೆ ಸೋಕಿಗೆ ಬೇರೆ ತಗೋತೀವಿ, ಇವು ಮನೆಗೆ ತಗೊಂಡಿರೋದು.
ಹಾ, ಶೋಕಿಗೆ ಬೇರೆ ದನಗಳ ತಗೊಂಡು ಇದ್ ಮಾಡ್ತೀರಿ.
ಈಗ ಇದು ಮುಂದಿನ ತಿಂಗಳು 26ಕ್ಕೆ ಜಾತ್ರೆ ಸೇರ್ತದೆ, ಫೆಬ್ರವರಿ 26ಕ್ಕೆ.
ಹಾ
ಒಂದು ಜೊತೆಗೆ 5-5 ಗ್ರಾಮು 5 ತರ 5 ಪ್ರೈಸ್ ಕೊಡ್ತಾರೆ.
ಹಾ
ಎಲ್ಲ ಎರಡಲ್ಲೂ ಎಲ್ಲ ದೇರವು ಎಲ್ಲ ಕ್ಯಾಟಗರಿಗೂ 5-5 ಗ್ರಾಮ್ ಚಿನ್ನ 5 ಕೊಡ್ತಾರೆ.
ಹಾ,
ಅದಕ್ಕೆ ನಾವು 2 ಜೊತೆ 3 ಜೊತೆ ತಗೋತೀವಿ ಬೇಬಿಗೆ.
ತಗೊಂಡು ಹೋಗ್ತೀರಿ ಇಲ್ಲಿಂದ.
ಹಾ.
ಸರಿ ಯಜಮಾನ್ರೆ.
ಹೇಳಿ ಸಾ.
ಯಾವ ಊರಿಂದ?
ಮಾನ್ಕಳಿ ಸಾ.
ಯಾವ್ದು ಎಲ್ಲಿ ಬರುತ್ತದು?
ಪಾಂಡವಪುರ ತಾಲೂಕು ಮೇಲ್ಕೋಟೆ ಹತ್ರ ಬರ್ತದೆ.
ಏನ್ ಕೋಟೆ ಹತ್ರ ಬರ್ತದೆ. ನಿಮ್ಗೆ ಎಷ್ಟು ಏಜು?
68 ವರ್ಷ ಆಗ ಸರ್.
68 ವರ್ಷ.
ಹಾ,
ಏನು ಎಷ್ಟು ವರ್ಷದಿಂದ ದನ ಕಟ್ತಾ ಇದೀರಿ ನೀವು?
ನಾವು ಆಲೇ 16 ವರ್ಷ ಹುಡುಗನ್ ತೊಳೆದು ಕಟ್ತೀನಿ ಸರ್.
16 ವರ್ಷದ.
ಹಾ,
ಇದು ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದೀರಿ Bookanabetta ಜಾತ್ರೆಗೆ?
ಇಲ್ಲಿಗೆ 60 ವರ್ಷದಿಂದ ಬರ್ತಾವೆ ಬರ್ತಾವೆ.
60 ವರ್ಷದಿಂದ ಬರ್ತಾ ಇದೀರಿ ಜಾತ್ರೆಗೆ.
ಹಾ,
ಅಂದ್ರೆ ಈಗ ನೀವು ಜಾತ್ರೆ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈ ಜಾತ್ರೆ ಇದೆ ಸರ್ ಬೂಕನಬೆಟ್ಟದಲ್ಲಿ
ಏನೋ ಸೋಕಿ ಬಸವಣ್ಣ ಸೇವೆ ಮಾಡ್ಬೇಕು ಅಂತ ಬರ್ತೀವಿ ಸರ್.
ಬಸವಣ್ಣ ಸೇವೆ ಮಾಡ್ಬೇಕು ಅಂತ.
ಹ್ಞೂ, ಇಬ್ಬರಲ್ಲಿ ಹೆಣ್ಮಕ್ಳು ಸರ್.
ಈಗ ನಿಮ್ಮ ಮಕ್ಳು ಎಷ್ಟು ಜನ? ಹೆಣ್ಮಕ್ಳು. ಈಗ ನಿಮ್ ಕಾಲಕ್ಕೆ ಮುಗ್ದೋಯ್ತದ ಹಂಗಾರೆ ಪರಂಪರೆ ಅದು.
ಮುಗ್ದೋಯ್ತು ಸರ್, ನಮ್ಮ ಕಾಲಕ್ಕೆ ಮುಗ್ದೇ ಹೋಯ್ತು.
ಹಾ,
ಇದೇ ಕೊನೆ ಅನ್ನೋ ಅಂತ ಕಾಣ್ತದೆ
ಯಾಕೆ ಇಟ್ಕೊಂಡಾಗ ಹಂಗ ಅನ್ನಕ್ಕೆ ನಿಮ್ ಶಕ್ತಿ ಇರೋ ಗಂಟ ಸಾಕ್ಬೋದಲ್ಲ, ಸಾಕಿ ಹಾಕಲ್ಲ.
ಅಷ್ಟೇ.
ಮಳೆ ಬೆಳೆ ಎಲ್ಲ ಚೆನ್ನಾಗೈತೈತೆ, ಕೆರೆ ಕೆರೆ ನೀರ್ ಕೊಡ್ತಾವ್ರೆ.
ಹ್ಮ್.
ಸಾಕ್ಬೋದಲ್ಲ?
ಓ, ಏನೋ ಬಂಗ ಸಾ.
ಹಂಗ ನೀವು ಎಷ್ಟು ಕಡೆ ಎಲ್ಲ ಎಷ್ಟು?
ಎರಡಲ್ಲೂ ಸಾ.
ಎರಡಲ್ಲೂ. ಏನ್ ಹೇಳ್ತಾ ಇದ್ರಿ ವ್ಯಾಪಾರಕ್ಕೆ?
ಎರಡಲ್ಲೂ. ಇವಕ್ಕೆ 88.5 ಹೇಳ್ತೀವಿ.
88.5 ಹೇಳ್ತೀರಿ.
ಹಾ.
ಹಾ, ಅಂದ್ರೆ ನೀವು ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಮುಂದಿನ ಪೀಳಿಗೆಗೆ?
ಏನು ಹೇಳಕ್ ಆಗ್ತಿಲ್ಲ ಸರ್.
ಮುಂದೆ ದನ ಕಟ್ಟ ಅಂತವ್ರಿಗೆ?
ಹೇಳ್ಬೋದು, ಒಳ್ಳೆ ಎತ್ ಕಟ್ಟಿ ಸಾಕಿ, ಒಳ್ಳೆ ಎತ್ ಕಟ್ಟಿ ಸಾಕಿ, ಬಸವಣ್ಣ ದೇವ್ರನ್ನ ಪೂಜೆ ಮಾಡಿ ಅನ್ನ ಕೊಡ್ತಾನೆ ಬಸವಣ್ಣ ದೇವ್ರು.
ಹಾ. ಇದ್ರ ಬಗ್ಗೆ ಏನು?
ಈಗ ಅವರು ಪೀಳಿಗೆಗಳು ಬೆಳೀತಾರೆ, ಮುಂದ್ ಮುಂದಕ್ಕೆ ಬೆಳೀಲಿ.
ಹಾ.
ನಮ್ಮ ಎಂಕರೇಜ್ ಐತೆ ಅವ್ರಿಗೆ ಯಾವಾಗಲೂ.
ಹಾ.
ಅನುಭವ ಅನ್ನೋದು ನಾನು ಅವ್ರಿಗೆ ಕಲಿಸ್ಕೊಡ್ತಾ ಇದ್ದೀನಿ. ಇವಾಗಿಂದ ಬಿತ್ತಿರ್ತಾ ಇದ್ದೀನಿ ಅವ್ರನ್ನ, ಬೆಳೀಲಿ ಅವ್ರಿಗೆ.
ಒಬ್ರಿಗೆ ಹೇಳ್ಕೊಡೋದಲ್ವಾ ಮುಖ್ಯ ಈಗ.
ಹೇಳ್ಕೊಡೋದು ಒಳ್ಳೇದು. ನಾನು ಅನ್ನೋದಕ್ಕಿಂತ ನಾಲ್ಕು ಜನ ಇದ್ರೆ ಒಳ್ಳೇದು. ಅದೇ ಜಾತ್ರೆ.
ಅವ್ರು ನೆನ್ಕೋತಾರೆ, ಇಂಥವ್ರು ಒಬ್ರು ಇದ್ರು ಬೊಮ್ಮನಹಳ್ಳಿಯವರು ನಮಗ್ ತಕೊಡ್ತಿದ್ರು ಅಂತ ಅವ್ರು ಇನ್ನೊಂದ್ ನಾಲ್ಕು ಜನಕ್ಕೆ ಹೇಳ್ತಾರೆ, ನಿಮ್ಮ ಹೆಸರು ಬೆಳೀತದೆ.
ನೆನ್ಕೋತಾರೆ ಪಾಪ, ಗುರುತಿಸ್ತಾರೆ ನಮ್ಮನ್ನ, ಗುರುತಿಸ್ತಾರೆ. ಹೌದೌದು, ಗುರುತಿಸ್ತಾರೆ, ಹೇಳ್ತಾರೆ. ನಮ್ಮಿಂದ ಕಲ್ತ್ರೆ ಅವ್ರು ಇನ್ನೊಂದು ನಾಲ್ಕು ಜನಕ್ಕೆ ಅವರು ಪಾಠ ಕಲಿಸ್ತಾರೆ.
ಹಾ.
ಇದೇನೈತೆ ದನ ಕಾಲು ಕಾಲ್ಬಾಯಿ ಸುಳಿ ಹಲ್ಲು ಇವೆಲ್ಲ ಅನುಭವ ಬೇಕು ಅವ್ರಿಗೆ. ಇನ್ನೂ ಸ್ವಲ್ಪ ವಯಸ್ಸು ಚಿಕ್ಕದವ್ರಿಗೆ ಮಾಡ್ತಾ ಇದೀವಿ
ಹಾ. ಸರಿ.
ಅದ್ ನೋಡ್ಕೋಬೇಕು.
ಇವೆಲ್ಲ.
ಅವೆಲ್ಲ ಈಗ ಅಂದ್ರೆ ಈಗ ಈ ತಪ್ಪು ಸುಳಿ ಉಟ್ಬಿಡ್ತದ ದನ ಅನ್ಕೊಳ್ಳಿ, ಅದನ್ನ ಏನ್ ಮಾಡಕ್ಕಾಗತ್ತೆ?
ಅದು ಅದನ್ನ ವೇಸ್ಟೇ ಏನೋ ಮಾಡ್ಬೋದು.
ಏನ್ ಮಾಡೋದು, ಎಷ್ಟೇ ಸಾವಿರಗೂ.
ಇಲ್ಲ ಯಾರೋ ಕಮ್ಮಿ ಬಂಡವಾಳಕ್ಕೆ ಮಾಡ್ಕೊಂಡವ ವ್ಯವಸಾಯ ಮಾಡಕ್ ಮಾಡಿ ಯೂಸ್ ಮಾಡ್ಬೋದು.
ಹಾ. ಉಳುಮೆ ಮಾಡೋಕ್ಕೂ ಯೂಸ್ ಮಾಡ್ಬೋದಲ್ವಾ?
ಅದು ಖಂಡಿತ, ಅದು ಖಂಡಿತ. ದುಡ್ಡು ತೊಂದ್ರೆ ಏನಿಲ್ಲ, ತೊಂದ್ರೆ ಇಲ್ಲ.
ಅದರಿಂದ ಏನು ಈಗ ಸುಳಿಯಿಂದ ಏನು ಉಳುಮೆ ಮಾಡಕ್ಕೆ ಏನ್ ತೊಂದರೆ ಆಗಲ್ಲ. ಹಾ.
ವ್ಯವಸಾಯನೂ ಮಾಡ್ಬೋದು, ದನ ಚೆನ್ನಾಗಿರ್ತವೆ, ದುಡ್ಡು ಬೆಳೆಯಲ್ಲ ಅಷ್ಟೇ ಅವರಲ್ಲಿ.
ಹಾ. ದುಡ್ಡು ಬೆಳೆ ಅಲ್ಲ, ಈಗ ನಮ್ಮ ಮನೆ ಕೆಲಸ ಮಾಡಕ್ ಇಟ್ಕೊಂತೀವಿ ಅಂದ್ರೆ ಇಟ್ಕೋಬಹುದು.
ಅಷ್ಟೇ. ನೆಮ್ಮದಿ ಸಾಯ ತನಕ
ಕೆಲಸ ಮಾಡ್ಕೋಬೋದು.
ಈಗ ನಾವ್ ಹೆಂಗೆ ಅಣ್ಣ ಮನುಷ್ಯರು ಹ್ಯಾಂಡಿಕ್ಯಾಪ್ಟ್ ಅಂತ ಒಂದ್ ಇದ್ ಮಾಡ್ಬಿಡ್ತೀವಿ, ಆ ತರ ಅದನ್ನು.
ಜಯಿಸ್ಬೋದು.
ಆಮೇಲೆ ಸಹ ಅದ್ರಲ್ಲಿ ಏನ್ ಗೊತ್ತಾ, ಏಳು ಬೀಳು ಆಗ್ಬಿಡ್ತತೆ. ಆ ಏಳು ಬೀಳುವೆ ಅದು
ಹಾ.
ಬಂದ
ಮಾಡ್ಕಂಗಿಲ್ಲ ಆಗ ನಾವು.
ಹಲ್ಗಳೆಲ್ಲ ಎಂಟಲ್ಲಿರ್ಬೇಕು.
ಹಾ.
ಆಮೇಲೆ ಮೇಲೆ ಒಳಗಿದ್ರು ಏಳು ಹಲ್ಲು ಐಬು.
ಏಳಲ್ಲಿದ್ರು ಏಳು ಬೀಳು ಆಗುತ್ತೆ ನಮಗೆ, ಅದು ಕೈ ಎತ್ತಲ್ಲ.
ಹಾ.
ತಪ್ಪವೆಲ್ಲ ಸಾಕಿದೀವಿ ನಾವು.
ಈಗ ಇವ.
ಎನಿ ಟೈಮ್ ನಮ್ಮ ವರ್ಷ ವರ್ಷ ನಮ್ಮ ಮನೆ ಹತ್ರ ಎರಡು ಜೊತೆ ಯಾವಾಗಲೂ ಇದ್ದೇ ಇರ್ತವೆ.
ಹಾ.
ಅದ್ಕೊಂಡು ನಮ್ಮ ಹುಡುಗರೆಲ್ಲವ ಬರ್ತಾರೆ, ನೋಡ್ತಾರೆ. ನಾವು ದಬಾರಣ ನಮಗೂ ತಗೊಡೋಣ ಅಂತ
ಇವ್ರು ನೋಡಿ ಅಣ್ಣ, ದನ ಕಟ್ಬೇಕಂತ ಹುಚ್ಚು ನಮಗೆ.
ಹಾ.
ಬರ್ರಣ ತಗೊಡಿ ಅಂತಾರೆ.
ಇವರಿಂದ ಒಂದ್ ಸ್ವಲ್ಪ ಹುಚ್ಚು.
ಆಮೇಲೆ ಅವ್ರು ಯಾವಾಗ ಎಲ್ಲಿ ಕರೆದ್ರು ನಾವು ಇಲ್ಲ ಅನ್ನೋ ಮಾತಿಲ್ಲ. ನಮ್ಮ ಮನೆ ಎಷ್ಟೇ ಕೆಲಸ ಇದ್ರು ಬಿಟ್ಟು ಅವ್ರಿಗೆ ಬೆಳೆಸ್ತಾನ, ಅವ್ರು ಮಾಡೋಣ ಅವ್ರನ್ನ.
ನಾ ಮೊದ್ಲು ತೋರ್ಸಲ್ಲ ದನ, ಇವರೇ ತಗೊಂಡಿರೋ ನಂಗೆ.
ಹಾ.
ಅವೆಲ್ಲ ನಾವು ವರ್ಷ ವರ್ಷ ಇವ್ರನ್ನೇ ಕರ್ಕೊಂಡು ಹೋದ ದನ ತರ್ಬೇಕಂದ್ರೆ ಇವರೇ ಮಾತ್ರ.
ಹಂಗೈತೆ.
ಅನ್ನ ಕೊಡೋ ಭೂಮಿನು ಹೊಗಳುತ್ತಿದೆ ನಿನ್ನನ್ನು, ಊರನ್ನೇ ಬೆಳಗೋ.